ದಾನವ ವೀರರೇ ಕೇಳಿ, ಸ್ವಾಭಿಮಾನವ ಬಲ್ಲಿರಿ ಕೇಳಿ, ದಾನವ ವೀರರೇ ಕೇಳಿ. ಆ
ಓ ಮಿತ್ರ ಸುಮುಖ
ಒಡೆಯ
ಮಾತ್ರ ಅಲ್ಲ, ಸಭೆಯಲ್ಲಿ ಉಪಸ್ಥಿತರಿರುವಂತಹ
ಹ್ಮ್ ಹ್ಮ್
ಕಾಮಿನಿ ಮಣಿ ಜಾಣೆ ಮಾನಿನಿ ಕಾಮ ಕಟಿಂಕಟಿ ತನ್ನ ಸಖಿಯರ, ಕಾಮ ಕಟಿಂಕಟಿ ತನ್ನ ಸಖಿಯರ. ಸಖಿಯರ ಹೋಮವನು ಕೂಡಿರ್ತಳು ಪವನದೆಡೆಯೊಳಂದು, ಸಖಿಯರ ಹೋಮವನು ಕೂಡಿರ್ತಳು ಪವನದೆಡೆಯೊಳಂದು. ಆ ಧಾರಿಣಿಯೊಳೆ ಕೈಕರೂಪದಿ, ಧಾರಿಣಿಯೊಳೆ ಕೈಕರೂಪದಿ, ಶೌರ್ಯ ಧೈರ್ಯ ವಿತರ್ಕವಾದದಿ ಕಾರುಣಿಕ ನಿವನೆಂದು, ಶೌರ್ಯ ಧೈರ್ಯ ವಿತರ್ಕವಾದದಿ ಕಾರುಣಿಕ ನಿವನೆಂದು ಗಾಂಭೀರ್ಯದಲ್ಲಿ ಗಾಂಭೀರ್ಯದಲ್ಲಿ ಬೆಸಸಿದಳು. ಯಾರು ನೀ ಬಂದವ ಕಾರಣವೇ, ಯಾರು ನೀ ಬಂದವ ಕಾರಣವೇ ನಿಲ್ಲಿ, ಸೇರಿದ ಬಗೆಯು ಹೇಗೆ, ಇಲ್ಲಿ ಸೇರಿದ ಬಗೆಯು ಹೇಗೆ? ಆ ಆ, ಮೌರಿ ಮುರಾಸುರ ಸಂಭವೆಯನ್ನ, ಮೌರಿ ಮುರಾಸುರ ಸಂಭವೆಯನ್ನ ವಿಚಾರವ ಬಲ್ಲೆಯೇ. ಯಾರು ನೀ ಬಂದವ ಕಾರಣವೇ ಇಲ್ಲಿ ಸೇರಿದ, ಇಲ್ಲಿ ಸೇರಿದ, ಇಲ್ಲಿ ಸೇರಿದ ಬಗೆಯು ಹೇಗೆ? ಆ.
ಅಯ್ಯ
ಓ ಓ ಓ ಓ
ನೋಡಿ, ಆಶ್ಚರ್ಯವೇ ಆಗಿ ಹೋಯಿತು.
ಹೌದಾ?
ಸೂರ್ಯನ ತೇಜಸ್ಸು ಓಜಸ್ಸು ಜೊತೆಯಲ್ಲಿ ನಿನ್ನನ್ನು ನೋಡಿದಾಗಲೇ ಅರ್ಥ ಮಾಡಿಕೊಳ್ಳಬಹುದು.
ಹಾ ಹಾ ಹಾ
ನೀನು ವೀರನೂ ಇದ್ದೀಯ, ಧೀರನೂ ಇದ್ದೀಯ, ಶೌರ್ಯವಂತನೂ ಇದ್ದೀಯ ಎಂಬುದಾಗಿ.
ಹ್ಮ್ ಹಾ ಸರಿಯಾಗಿ ತಿಳಿದಿದ್ದಿ.
ಒಂದೊಂದಕ್ಕೆ ಒಂದೊಂದು ಅರ್ಥಗಳು ಬೇರೆ ಬೇರೆ ಉಂಟು.
ಹೌದೌದು.
ಈ ಮೂರು ಸೇರಿ ಮೇಳೈಸಿದಂಥ ಒಬ್ಬ ವ್ಯಕ್ತಿ ನೀನು.
ಹ್ಮ್ ಹ್ಮ್
ಒಳಗು ಯಾವುದೋ ಒಂದು ಶಕ್ತಿ ಉಂಟು ಅಂತ ಅರ್ಥ ಮಾಡಿಕೊಳ್ಳಬಹುದು.
ಆ ಬುದ್ಧಿವಂತಿಕೆ ಉಂಟು ನಿನಗೆ.